ಓಂ ಶ್ರೀ ಗುರುಭ್ಯೋ ನಮಃ. ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಜ್ಯೋತಿಷ ವಿಚಾರದಲ್ಲಿ ಆಲ್ರೆಡಿ ನಾನು ಸೂರ್ಯ ಮತ್ತು ಚಂದ್ರಗ್ರಹಗಳ ಒಂದು ದುಸ್ಥಾನಗಳಲ್ಲಿ ಆರು ಎಂಟು ಹನ್ನೆರಡರಲ್ಲಿ ಇದ್ದಾಗ ಏನು ಪರಿಹಾರ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಇನ್ನು ಕುಜಗ್ರಹ ವಿಚಾರಕ್ಕೆ ಬರೋದಾದರೆ, ಜ್ಯೋತಿಷ ವಿಚಾರದಲ್ಲಿ ಜ್ಯೋತಿಷ ಪರಿಹಾರಗಳು ಏನೇನು ಮಾಡ್ಕೋಬೇಕು? ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕುಜಗ್ರಹ ತುಂಬ ಇಂಪಾರ್ಟೆಂಟು. ಜಾತಕದಲ್ಲಿ ಏನಾದರೂ ಕುಜದೋಷ ಬಂದ್ಬಿಟ್ರೆ ವೈಯಕ್ತಿಕ ಜೀವನಕ್ಕೆ ಮತ್ತು ಸಾಂಸಾರಿಕ ಜೀವನಕ್ಕೆ ಮತ್ತು ಋಣಬಾಧೆ ಎದ್ದು ಬಿಡುತ್ತೆ. ತುಂಬ ಸಾಲಗಳಿಗೆ ಸಿಕ್ಕಾಕೊಂಡು ಜೀವನದಲ್ಲಿ ತುಂಬ ಕಷ್ಟಗಳಿಗೆ ಅನುಭವಿಸೋಕ್ಕಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಜಾತಕದಲ್ಲಿ ಕುಜದೋಷ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ, ಮತ್ತು ಕುಜದೋಷ ಒಂದಾದರೆ ಮತ್ತು ಆರು ಎಂಟು ಹನ್ನೆರಡರಲ್ಲಿ ಕುಜಗ್ರಹ ಇದ್ದರೆ ಅದರಿಂದ ಏನೋ ದುಷ್ಪರಿಣಾಮ ಅನುಭವಿಸ್ತೀವಿ. ಅದಕ್ಕೆ ನಾವೇನು ಜ್ಯೋತಿಷ ಪರಿಹಾರಗಳು ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಯಾರ ಜಾತಕದಲ್ಲಿ ಅದರ ಪರಿಸ್ಥಿತಿ ಆರು ಎಂಟು ಹನ್ನೆರಡರಲ್ಲಿ ಕುಜಗ್ರಹ ಇದ್ದರೆ ದಯವಿಟ್ಟು ನೋಡ್ಕೊಂಡು ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ನೀವು ಯಾವ ಜಾತಕದಲ್ಲಿ ಕುಜ ಆರು ಎಂಟು ಹನ್ನೆರಡರಲ್ಲಿದೆ, ನಿಮ್ಮ ಬಲಗೈ ಅನಾಮಿಕ ಬೆರಳಿಗೆ ತಾಮ್ರದ ಉಂಗುರನ ಧರಿಸ್ಕೊಳ್ಳಿ ನೀವು. ಯಾಕೆಂದ್ರೆ ತಾಮ್ರದ ಉಂಗುರ ಬಂದು ಇದು ಸೂರ್ಯನ ಒಂದು ತಾಮ್ರ, ಇದು ಆ ಧಾತು ಆ ಲೋಹ ಬಂದಿದ್ದು ಸೂರ್ಯನ್ ಬರುತ್ತೆ. ಸೊ ಇದನ್ನ ನೀವು ಸೂರ್ಯಗ್ರಹ ಅನುಗ್ರಹ ಪಡ್ಕೊಂಡ್ರೆ ಈ ಕುಜಗ್ರಹದ ಒಂದು ದೋಷನ ಸೂರ್ಯಗ್ರಹ ಸುಮಾರು ಏನಿಲ್ಲ ಅಂತ ಅರವತ್ತು ಭಾಗ ಕಡಿಮೆ ಮಾಡ್ತಾನೆ. ಸೂರ್ಯನಿಗೆ ಅಷ್ಟು ಶಕ್ತಿ ಇರುತ್ತೆ. ಸೂರ್ಯ ಕುಜಗ್ರಹಕ್ಕೆ ಸಂಬಂಧಪಟ್ಟ ಕೆಲವು ವಿಚಾರಗಳೆಲ್ಲ ಸೂರ್ಯಗ್ರಹ ಮಿತ್ರ ಆಗಿರೋದ್ರಿಂದ ತಾಮ್ರ ಉಂಗುರ ಧರಿಸ್ಕೊಳ್ಳೋದ್ರಿಂದ ತಾ ನಿಮ್ಮ ಮೈಯಲ್ಲಿ ರಕ್ತ ಉತ್ಪತ್ತಿ ಚೆನ್ನಾಗಾಗುತ್ತೆ ಮತ್ತೆ ಕುಜಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಒಂದು ಅಂಶಗಳು ಸೂರ್ಯನಿಂದ ನೀವು ಪಡ್ಕೋಬಹುದು. ಹಾಗಾಗಿ ತಾಮ್ರದ ಒಂದು ಉಂಗುರನ ನೀವು ಸೂರ್ಯನ ಅನಾಮಿಕ ಬೆರಳಿಗೆ, ಬಲಗೈ ಉಂಗುರದ ಬೆರಳಿಗೆ ಧರಿಸ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಆ ಮಂಗಳವಾರ, ಪ್ರತಿ ಮಂಗಳವಾರ, ಯಾವುದೇ ಮಂಗಳವಾರ ಆಗಿರಲಿ, ಯಾವುದೇ ಕಾರಣಕ್ಕೂ ಮಂಗಳವಾರ ಹೊತ್ತಲ್ಲಿ ನೀವು ಸಾಲ ತರಬಾರ್ದು, ಎಲ್ಲೂ ಸಾಲ ಮಾಡಲೇಬಾರ್ದು. ಸಾಲ ಮಾಡಿದ್ರೆ ಅದು ಇನ್ನೂ ವಿಪರೀತವಾಗಿ ಬೆಳೆಯುತ್ತೆ, ನಿಮಗೆ ಸಾಲ ತೀರ್ಸೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಾಲ ತರಬಾರ್ದು ಎಲ್ಲೂ. ಬೇಕಾದ್ರೆ ಸಾಲ ಇದ್ರೆ ತೀರಿಸ್ಬಿಡಿ, ಅವತ್ತು ಅವತ್ತಿನ ದಿವಸ ಸಾಲ ಇದ್ರೆ ತೀರಿಸ್ಕೊಬೇಕು, ಇನ್ನೂ ಒಳ್ಳೇದಾಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಸಾಲ ತರಬಾರ್ದು. ಮತ್ತೆ ಮಾಂಸಾಹಾರ ಸೇವನೆ ಮಾಡಬಾರ್ದು. ಮಂಗಳವಾರ ಹೊತ್ತು ಕುಜದ ಕುಜದ ದೋಷ ಇರೋರು ಅಷ್ಟೇ, ಮತ್ತೆ ಆರು ಎಂಟು ಹನ್ನೆರಡರಲ್ಲಿ ಕುಜಗ್ರಹ ಇರೋರು ಅಷ್ಟೇ, ಮಾಂಸ ತಿನ್ನಲೇಬಾರ್ದು, ಮಾಂಸಾಹಾರ ವರ್ಜ್ಯ ಮಾಡಬೇಕು, ನಿಷಿದ್ಧ ಮಾಡಬೇಕು ಅವತ್ತು. ಇನ್ನು ನಂತರ ಮಂಗಳವಾರದಂದು ನಿಮಗೆ ತುಂಬಾ ಅನುಕೂಲ ಆಗ್ತಕ್ಕಂಥ ಒಂದು ಪಾಯಿಂಟ್ ಏನಂದ್ರೆ, ಮುತ್ತೈದೆಯರಿಗೆ, ಅಂದ್ರೆ ಮುತ್ತೈದೆಯರ ಥರ ಮದುವೆ ಆಗಿರ್ತಕ್ಕಂಥ ಮುತ್ತೈದೆ ಹೆಂಗಸರಿಗೆ ದಕ್ಷಿಣೆ ಸಹಿತವಾಗಿ ತಾಂಬೂಲ ಕೊಡ್ಬೇಕು ನೀವು. ತಾಂಬೂಲ ಅಂದ್ರೆ ಅರ್ಶಿನ, ಕುಂಕುಮ, ಬಾಳೆಹಣ್ಣು, ಜಾಕೆಟ್ ಪೀಸು ಅದೆಲ್ಲ ಇಟ್ಬಿಟ್ಟು ಅವ್ರಿಗೆ ದಕ್ಷಿಣೆ ಸಹಿತ ಒಂದು ಐವತ್ತೊಂದು ರೂಪಾಯಿ ನೂರೊಂದು ರೂಪಾಯಿ ದಕ್ಷಿಣೆ ಇಟ್ಬಿಟ್ಟು ಅವ್ರಿಗೆ ಮಂಗಳವಾರ ಮಂಗಳವಾರ ನೀವು ಇದನ್ನ ವಾರಕ್ಕೆ ತಿಂಗಳಿಗೆ ಒಂದ್ಸರಿಂದ ಎರಡು ಸರಿ ಇದನ್ನ ಮಾಡ್ಕೊಳ್ಳೋದ್ರಿಂದ ಕುಜನ ಒಂದು ಸಂಪೂರ್ಣ ಒಂದೇನು ಕೆಟ್ಟ ಫಲ ಕಡಿಮೆ ಆಗುತ್ತೆ. ಮದುವೆ ಆಗದೆ ಇರೋರಿಗೆ ಮದುವೆ ಅನುಗೂಡುತ್ತೆ ಬೇಗನೆ. ಮತ್ತೆ ತುಂಬಾ ಸಾಲದಲ್ಲಿ ಸಿಕ್ಕಾಕೊಂಡ್ರಿಗೆ ಸಾಲ ಒಂದು ಬೇಗನೆ ಬಗೆಹರುತ್ತೆ. ಮತ್ತೆ ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ ಇದೆ ಅವ್ರಿಗೆ ಆರೋಗ್ಯ ವೃದ್ಧಿಯಾಗಿ ಆ ಒಂದು ಶಕ್ತಿ ಮೈಯಲ್ಲಿ ಉತ್ಪತ್ತಿ ಆಗುತ್ತೆ. ಇದು ತುಂಬಾ ಪ್ರಭಾವ ಬೀರ್ತದೆ. ಮುತ್ತೈದೆಯರಿಗೆ ದಕ್ಷಿಣ ಸಹಿತವಾಗಿ ತಾಂಬೂಲ ದಾನ ಕೊಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ಅವರಿಗೆ.
ಇನ್ನು ಪ್ರತಿ ಮಂಗಳವಾರ ಮನೆಯಲ್ಲಿ ನೀವು ದೀಪ ಹಚ್ಚಿಬಿಟ್ಟು ಕುಜಗ್ರಹದ ಅಷ್ಟೋತ್ತರ ಬರುತ್ತೆ. ಕುಜಗ್ರಹದ ಅಷ್ಟೋತ್ತರ ನೂರ ಎಂಟು ಅಷ್ಟೋತ್ತರಗಳು ಬರುತ್ತೆ ಕುಜಗ್ರಹದ್ದು. ಹೆಸರುಗಳು ನೂರ ಎಂಟು ಹೆಸರುಗಳು ಕುಜಗ್ರಹದ್ದು ಅಷ್ಟೋತ್ತರ ಬರುತ್ತೆ. ಅದನ್ನ ಮನೆಯಲ್ಲೇ ದೀಪ ಹಚ್ಬಿಟ್ಟು ದೇವ್ರ ಮುಂದೆ ಕೂತ್ಕೊಂಡು ನೀವು ಕುಜಗ್ರಹದ ಅಷ್ಟೋತ್ತರನ ಪಠನೆ ಮಾಡಬೇಕು. ಇದರಿಂದ ನಿಮಗೆ ತುಂಬಾ ಕುಜಗ್ರಹದ ಅನುಕೂಲ ಅನುಗ್ರಹ ಸಿಗುತ್ತೆ, ತುಂಬಾ ಅನುಕೂಲ ಆಗುತ್ತೆ. ಇನ್ನು ಪ್ರತಿ ಮಂಗಳವಾರ ಯಾವುದೇ ಕಾರಣಕ್ಕೂ ಮಂಗಳವಾರ ಹೊತ್ತು ನೀವು ಕ್ಷೌರ ಮಾಡಿಸ್ಬಾರ್ದು, ಕಟಿಂಗ್ ಹೇರ್ ಕಟಿಂಗ್ ಮಾಡಿಸ್ಲೇಬಾರ್ದು, ಮತ್ತೆ ಮೈಥುನ ಸೆಕ್ಸು ಮೈಥುನ ಸ್ತ್ರೀ ಸಂಪರ್ಕ ಇಟ್ಕೋಬಾರ್ದು, ಬೇರೆಯವ್ರ ಮನೆಯಲ್ಲಿ ಊಟ ಮಾಡಬಾರ್ದು. ಅವತ್ತು ಮಂಗಳವಾರ ಹೊತ್ತು ಕ್ಷೌರ ಕಟಿಂಗ್ ಹೇರ್ ಕಟಿಂಗ್ ಮಾಡಿಸ್ಬಾರ್ದು, ಸ್ತ್ರೀ ಸಂಪರ್ಕ ಇಟ್ಕೋಬಾರ್ದು, ಬೇರೆಯವ್ರ ಮನೆಯಲ್ಲಿ ಹೊರಗಡೆ ಎಲ್ಲೂ ಊಟ ಮಾಡಬಾರ್ದು, ನಿಷಿದ್ಧ ಅದು. ಈ ಮೂರು ನೀವು ಕರೆಕ್ಟಾಗಿ ಮಾಡಿ ಮೇಂಟೈನ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಸಾಲ ವಿಮುಕ್ತಿ ಬೇಗನೆ ಆಗುತ್ತೆ, ಮೈಯಲ್ಲಿ ಆರೋಗ್ಯ ವೃದ್ಧಿ ಆಗುತ್ತೆ, ಆಯುಷ್ಯ ವೃದ್ಧಿ ಆಗುತ್ತೆ. ಇನ್ನು ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರ್ಬೇಕು, ಅಭಿಷೇಕನ ಪೂಜೆನ ಮಾಡಿಸ್ಬೇಕು, ತುಂಬಾ ಅನುಕೂಲ ಆಗುತ್ತೆ. ಇನ್ನು ಪ್ರತಿ ಮಂಗಳವಾರ ನೀವು ಟಗರು ಅಂದ್ರೆ ಮೇಕೆ ಬರ್ತಾರೆ, ಟಗರು ಟಗರಿಗೆ ಮೀನುಗಳಿಗೆ ನಾಯಿಗೆ ಕಂಪಲ್ಸರಿ ಊಟ ಕೊಡಬೇಕು. ಯಾರಿಗೆ ತುಂಬಾ ಕುಜದ ಸಮಸ್ಯೆಗಳಿರುತ್ತೆ ಅವರು ಪ್ರತಿ ಮಂಗಳವಾರ ಟಗರು ಟಗರುಗೆ ಗಂಟು ಟಗರು ಬರುತ್ತಲ್ಲ ಮೇಕೆಯಲ್ಲಿ ಟಗರು ಟಗರಿಗೆ ಮೀನುಗಳಿಗೆ ಮತ್ತೆ ನಾಯಿಗೆ ಊಟ ಕೊಡಬೇಕು. ಇದರಿಂದ ನಿಮಗೆ ತುಂಬಾ ಅನುಕೂಲ ಆಗುತ್ತೆ, ಕುಜಗ್ರಹದ ಅನುಗ್ರಹ ಸಿಗುತ್ತೆ. ಸಿಕ್ಕಾಪಟ್ಟೆ ನಿಮ್ಮ ಜಾತಕದಲ್ಲಿ ಕುಜನಿಗೆ ಸಂಬಂಧಪಟ್ಟ ದೋಷಗಳು ಬಗೆಹರಿಯುತ್ತೆ. ಇನ್ನು ಕೊನೆಯ ಪಾಯಿಂಟು, ನಿಮಗೆ ಪ್ರತಿ ಮಂಗಳವಾರ ಬ್ರಾಹ್ಮಣರಿಗೆ ನೀವು ಕೆಂಪು ಪಂಚೆ ಮತ್ತೆ ತೊಗರಿಬೇಳೆ ಬೆಲ್ಲ ದಕ್ಷಿಣ ಸಹಿತವಾಗಿ ದಾನ ಕೊಡಬೇಕು. ಯಾವುದಾದ್ರೂ ದೇವಸ್ಥಾನದಲ್ಲಿರ್ತಕ್ಕಂಥ ಬ್ರಾಹ್ಮಣರಿಗೋ ಅಥವಾ ನಿಮ್ಗೆ ಗೊತ್ತಿರತಕ್ಕಂಥ ಬ್ರಾಹ್ಮಣರಿಗೋ ಶುದ್ಧವಾದ ಆಚರಣೆ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥ ಬ್ರಾಹ್ಮಣರಿಗೆ ನೀವು ಕೆಂಪು ಪಂಚೆ, ಕೆಂಪು ವಸ್ತ್ರ ಅಥವಾ ಸೀರೆ ಯಾವ್ದಾದ್ರಾಗ್ಲಿ ಕೆಂಪು ಬಟ್ಟೆ, ಕೆಂಪು ಚೆನ್ನಾಗಿರೋದು ಅವ್ರು ಉಟ್ಕೊಳ್ಳೋಕೆ ಆಗ್ಬೇಕು, ಅವರು ಮೈಯಲ್ಲಿ ಧರಿಸ್ಬೇಕು ಅಂತ ಬಟ್ಟೆ ಕೊಡಬೇಕು. ಸುಮ್ಮನೆ ಯಾವುದೋ ಕಾಟಾಚಾರಕ್ಕೆ ಕೊಡೋದಲ್ಲ. ಕೆಂಪು ಪಂಚೆ, ತೊಗರಿ ಬೇಳೆ ಒಂದಷ್ಟು, ಬೆಲ್ಲ ಒಂದಷ್ಟು, ಮತ್ತೆ ದಕ್ಷಿಣ ಸಹಿತ ದಾನ. ದಕ್ಷಿಣ ನೂರೊಂದು ರೂಪಾಯಿ, ಅಟ್ಲೀಸ್ಟ್ ಮಿನಿಮಮ್ ನೂರೊಂದು ರೂಪಾಯಿ ಆದ್ರೂ ಅವ್ರಿಗೆ ದಾನ ಕೊಡೋದ್ರಿಂದ, ಇವೆಲ್ಲ ದಾನ ಕೊಡೋದ್ರಿಂದ ಈ ಕುಜನ ಒಂದು ಕೆಟ್ಟ ಒಂದು ಪ್ರಭಾವ ನಿಮ್ಗೆ ಕಡಿಮೆ ಆಗಿ ಒಳ್ಳೆ ಅನುಗ್ರಹ ಆಗುತ್ತೆ. ಜೀವನದಲ್ಲಿ ನಿಮಗೆ ಬಿಸ್ನೆಸ್ ಡೆವಲಪ್ಮೆಂಟ್ ಆಗುತ್ತೆ, ಮೈಯಲ್ಲಿ ರಕ್ತ ಉತ್ಪತ್ತಿ ಆಗುತ್ತೆ, ಬೇರೆ ನಿಮಗೆ ಕಂಕಣ ಬಲ ಮದುವೆಗೆ ಅನುಕೂಲ ಆಗುತ್ತೆ, ಮತ್ತೆ ಗಂಡು ಮಕ್ಕಳಿಲ್ದವ್ರಿಗೆ ಪುತ್ರ ಸಂತಾನ ಏರ್ಪಡುತ್ತೆ ಈ ಬ್ರಾಹ್ಮಣರಿಗೆ ದಾನ ಕೊಡೋದ್ರಿಂದ. ಇದು ಇಷ್ಟು ವಿಚಾರ ಗೆಳೆಯರೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಬುಧ ಗ್ರಹದ ಬಗ್ಗೆ ತಗೋಬರ್ತೀನಿ. ದಯವಿಟ್ಟು ಈ ಎಂಟು ಪಾಯಿಂಟ್ಗಳನ್ನ ಆದಷ್ಟು ಕುಜನಿಗೆ ಸಂಬಂಧಪಟ್ಟ ದೋಷ ಇದ್ದವರು ಫಾಲೋ ಮಾಡಿ, ತುಂಬಾ ಅನುಕೂಲ ಆಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಬೇಕಾದ್ರೆ ಏನೇನು ಮಾಡಬಾರ್ದು ಅಂತ ಹೇಳಿದ್ರೆ ಅವೆಲ್ಲ ಖಂಡಿತ ಮಾಡಬೇಡಿ, ಏನು ಮಾಡಬೇಕು ಅಂತ ಹೇಳಿದ್ರೆ ಅದು ಖಂಡಿತ ಮಾಡಿ, ತುಂಬಾ ಅನುಕೂಲ ಆಗುತ್ತೆ, ಒಳ್ಳೇದಾಗಲಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ. ಒಳ್ಳೇದಾಗಲಿ. ನಮಸ್ತೆ.